ನಿಮ್ಮ ಕನಸು ನನಸಾಗಬೇಕೆ? ಶ್ರೀರಾಮ್ ಆಟೋ ಮಾಲ್ ಗುಲ್ಬರ್ಗಾ ಸಂಡೇ ಸ್ಪೆಷಲ್ ಆಕ್ಷನ್ ಇದೇ ತಿಂಗಳ ಎಂಟನೇ ತಾರೀಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ಕಲಬುರಗಿ ನಗರದಲ್ಲಿ. ಆಕ್ಷನ್ನಲ್ಲಿ ಭಾಗವಹಿಸುವವರು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ನೊಂದಿಗೆ ಇಪ್ಪತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಟೋಕನ್ ಅಮೌಂಟ್ ಜಮಾ ಮಾಡಬೇಕು. ಒಂದು ವೇಳೆ ನೀವು ಗಾಡಿ ಖರೀದಿ ಮಾಡದೇ ಇದ್ದರೆ ನಿಮ್ಮ ಟೋಕನ್ ಅಮೌಂಟ್ ಇಪ್ಪತ್ತು ಸಾವಿರ ರು ಹಿಂಪಡಿಬಹುದು. ಹಾಗಾದ್ರೆ ಇನ್ನು ತಡ ಏಕೆ? ಇಂದೇ ಭೇಟಿ ನೀಡಿ ಶ್ರೀರಾಮ್ ಆಟೋ ಮಾಲ್, ರಾಜ್ಪುರ ಏರಿಯಾ, ಶಹಬಾದ್ ಮೇನ್ ರೋಡ್, ನಿಯರ್ ಕೇಂಬ್ರಿಡ್ಜ್ ಸ್ಕೂಲ್, ಗುಲ್ಬರ್ಗಾ. ಸಂಪರ್ಕಿಸಿ.
ಇವತ್ತು ಪ್ರೆಸ್ ಮೀಟ್ ಮಾಡೋದು ಉದ್ದೇಶ YadgirNews ಚಾನಲ್ ನಮ್ಮ ಲಾಸ್ಟ್ ಟೈಮ್ ನಾವು ಇಲ್ಲಿ ಹುಮ್ನಾಬಾದು ಮತ್ತು ಬೀದರು, ಬಸವ ಕಲ್ಯಾಣ ಒಳಗೆ ಒಂದು ಪ್ರೆಸ್ ಮೀಟ್ ಮಾಡಿದ್ದೀವಿ ಅದರ್ದರ್ ಚಾನಲ್ ಒಳಗೆ. ಸೊ ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ಈ ಸಲ ಯಾದಗಿರಿ ಮತ್ತು ರಾಯಚೂರು ಏರಿಯಾ ಕವರ್ ಮಾಡ್ಬೇಕಂತಲಿಂದ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇದ್ರದ್ದು ಉದ್ದೇಶ ಏನಪ್ಪ ಅಂದರೆ, ಶ್ರೀರಾಮ್ ಆಟೋಮಾಲ್ ಗುಲ್ಬರ್ಗಾ ಒಳಗೆ ಒಂದು ಏಟ್ ತಾರೀಕು ಅಂದ್ರೆ ಸೂಪರ್ ಸಂಡೇ ಆಕ್ಷನ್ ನಾವು ಆಚರಿಸ್ತಾ ಇದ್ದೀವಿ. ಸೊ ಒಂದು ಒಳ್ಳೆ ಯೂಸ್ಡ್ ವೆಹಿಕಲ್ ವಾಹನ ಇರುತ್ತೆ. ಸೊ ಇದು ಬಹಿರಂಗವಾಗಿ ಹರಾಜಿರುತ್ತೆ, ಪಬ್ಲಿಕ್ಕಲ್ಲಿ ಇವೆಂಟ್ ಇರುತ್ತೆ ಅದು. ಸೊ ಇದ್ರೊಳಗೆ ಭಾಗಿಸ್ಬೇಕಂದ್ರೆ ನೀವು ಒಂದು ಟ್ವೆಂಟಿ ತೌಸಂಡ್ ರುಪೀಸ್ ಅದು refundable R S D amount ಇರುತ್ತೆ. ಮತ್ತು ನಿಮಗೆ PAN card, Aadhaar card, K Y C document ನೀವು ಜೆರಾಕ್ಸ್ ತೊಗೊಂಬರ್ಬೇಕಾಗಿ ವಿನಂತಿ ಇದೆ. ಮತ್ತು ಎಲ್ಲ ರೀತಿಲಿಂದ two wheeler, three wheeler, four wheeler, car, tipper, J C B ಎಲ್ಲ ರೀತಿ ವಾಹನ ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ಎಸ್ಪೆಷಲಿ ಈ ಯಾದಗಿರಿ ರಾಯಚೂರು ಜನರಿಗೆ ಇದು ಒಂದು ಒಂದು ಅವೇರ್ನೆಸ್ ಬರಲಿ. ಈ ಜನನು ಯಾರೊಬ್ಬರು ಬಿಸ್ನೆಸ್ ಮಾಡ್ಬೇಕಂತ ಆಸೆಲಿಂದ ಏನಾರ ಒಂದು ಫೈಂಡ್ ಔಟ್ ಮಾಡ್ತಾ ಇರ್ತಾನ, ಗಾಡಿ ಬೇಕಾಗಿದೆ, ಒಂದು ಹಳೆ ವಾಹನ ಬೇಕಿ, ಅದು ತಗೊಂಡು ಬಿಸ್ನೆಸ್ ಮಾಡ್ಬೇಕಂತ ಉದ್ದೇಶದಿಂದ ಅವನು ಅಲ್ಲಿ ಇಲ್ಲಿ ಕೇಳ್ತಾ ಇರ್ತಾನೆ. ಸೊ ಅವನಿಗೆ ಕರೆಕ್ಟವಾಗಿ ಇನ್ಫಾರ್ಮೇಷನ್ ಸಿಗಲ್ಲ. ಸೊ ಈ ಮೀಡಿಯಾಲಿಂದ ಅವನಿಗೆ ಇನ್ಫಾರ್ಮೇಷನ್ ಮೇ ಬಿ ಶೇರ್ ಆಗ್ಬೋದು, ಹೆಲ್ಪ್ ಆಗ್ಬೋದು. ಸೊ ನಾನು ಮನವಿ ಮಾಡ್ತೀನಿ ಎಲ್ಲ ಯಾದಗಿರಿ, ರಾಯಚೂರು ಡಿಸ್ಟಿಕ್, ಶಾಪೂರು, ಶಿರ್ಪುರು. ಸೊ ಹಳೆ two thousand thirteen fourteen fifteen ಒಳಗೆ ನಾವು ಶಾಪೂರ್, ಯಾದಗಿರಿ ವಾಹನ ಆಕ್ಷನ್ ಮಾಡಿದ್ದೀವಿ ಕೆಲವು ಡೀಲರ್ ಪ್ಲೇಸ್ದಾಗ ನಮ್ಮ ಯಾಡಿತ್ತು ಹಳೆ. ಸೊ ಸುಮಾರು ಕೋವಿಡ್ಲಿಂದ ನಾವು ಇಲ್ಲಿ ಎಲ್ಲ ಆಕ್ಷನ್ ಮಾಡೋದು ಬಿಟ್ಬಿಟ್ಟಿವಿ. ಸೊ ನಾವು once again we are planning to open ಅಲ್ಲಿ ಶಾಪೂರ್ ಆಗಲಿ, ಯಾದಗಿರಿ ಆಗಲಿ, ರಾಯಚೂರು ಆಗಲಿ, ಆ ಪ್ಲೇಸ್ದಾಗ ಯಾರು ಫೈಂಡ್ ಔಟ್ ಮಾಡ್ತಾ ಇದ್ದೀವಿ. ಫ್ಯೂಚರ್ ಒಳಗೆ ಮಾಡೇ ಮಾಡ್ತೀವಿ. ಸೊ ನಿಮ್ದು ಏನಾದರೂ ಕ್ವಶನ್ ಕೇಳ್ಬೋದು.
ಸರ್, ಇವಾಗ ನಿಮ್ಮ ಸಂಸ್ಥೆಯಿಂದ ಗುಲ್ಬರ್ಗ ಏರಿಯಾದಲ್ಲೆಲ್ಲ ನೀವು ಮಾಡಿದ್ದೀರಾ ಸರ್, ಗುಲ್ಬರ್ಗ ಬೀದರಲ್ಲೆಲ್ಲ ಚೆನ್ನಾಗಿ ನಡೀತಾ ಇದೆ ಅಂತ ಕೇಳಿದ್ದೀವಿ. ಅದೇ ಥರ ಇಲ್ಲಿ ರಾಯಚೂರು, ಶಾಪೂರು, ಸುರ್ಪೂರು, ಯಾದಗಿರಿ ಕಡೆ ಒಂದು ನಿಮ್ಮದು ಆಟೋಮಾಲ್ ಒಂದು ಸ್ಥಾಪನೆ ಮಾಡಿದ್ರೆ ಇಲ್ಲಿ ಎಲ್ಲ ಕಸ್ಟಮರಿಗೂ ಒಂದು ಟ್ರಾನ್ಸಾಕ್ಷನ್ ಆಗುತ್ತೆ ಮತ್ತು ಕಸ್ಟಮರಿಗೆ ಯಾರಿಗ ವಾಹನ ತೊಗೋಬೇಕಂತಾರೆ ಅವ್ರಿಗೂ ಒಂದು ಹೆಲ್ಪ್ ಆಗುತ್ತೆ ಸರ್. ಅದನ್ನೇನಾದರೂ ನಿಮ್ಮ ಕಡೆ ಕನಸಿದೆಯಾ ಸರ್? ಅದೇನಾದರೂ ಸ್ಟಾರ್ಟ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀರಾ ಹೇಗೆ ರಾಯಚೂರು ಕಡೆ?
ಹ್ಞೂ ಅದೇ ಈಗ ಫರ್ದರ್ ನಾವು ಪ್ಲಾನಿಂಗ್ ಮಾಡಿದೀವಿ, ಯಾದಗಿರಿ ಇಲ್ಲ ರಾಯಚೂರು ಒಳಗೆ ಅಟ್ಲೀಸ್ಟ್ ಒಂದು ಯಾರ್ಡ್ ನಾವು ಫೈಂಡ್ ಔಟ್ ಮಾಡ್ತಾ ಇದೀವಿ. ಒಂದು ಟೂ ಎಕರೆ ಟೂ ಎಕರೆ ಯಾರ್ಡ್ ಫೈಂಡ್ ಔಟ್ ಮಾಡ್ತಾ ಇದೀವಿ. ಅದಕ್ಕೆ ಏನಾದ್ರೂ ಸಿಕ್ತಪ್ಪ ಅಂದ್ರೆ ನಾವು ಅಲ್ಲಿ ಒಂದು ಯಾರ್ಡ್ ಮಾಡ್ಬೇಕಂತಿದೆ ನಮ್ಮ ಉದ್ದೇಶ, ಆಸ್ ಪರ್ ಮ್ಯಾನೇಜ್ಮೆಂಟ್ ಡಿಸಿಷನ್.
ಸರಿ ಸರ್.
ಒಂದು ಬಿದರ್, ಒಂದು ರಾಯಚೂರು ಯಾರ್ಡ್ ಮಾಡ್ಬೇಕಂತ ಪ್ಲಾನಿಂಗ್ ಐತಿ.
ಹಾಂ ಸರ್.
ನಾವು ಮಾಡೇ ಮಾಡ್ತೀವಿ. ಸೊ ಅಲ್ಲಿ ಜನರಿಗೆ ಏನ ಆಸೆ ಇಟ್ಕೊಂಡ್ರ ನಾವು ಫ್ಯೂಚರ್ ಟೈಮ್ ಒಳಗೆ ಅಲ್ಲಿ ರಾಯಚೂರು ಒಳಗೆ ಇಲ್ಲ ಯಾದಗಿರಿ ಒಳಗೆ ಒಂದು ಮಾಡೇ ಮಾಡ್ತೀವಿ ಒಂದು yard.
ಓಕೆ ಸರ್. ಹಾಂ sir. Okay sir, thank you sir.
Okay, thank you. So next ನಮ್ದು ಮನವಿ ಏನಿದೆ, ನೀವು ಯಾವ ರೀತಿನೂ ಆನ್ಲೈನ್ ಪೇಮೆಂಟ್ ಥ್ರೂ ಏನಾದ್ರೆ ನೀವು ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಆಟೋಮಾಲ್ ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಕೊಟ್ಟಿರ್ತೀವಿ ನಾವು ಕೆಳಗ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಆನ್ಲೈನ್ ಪೇಮೆಂಟ್ ನೀವು ಮಾಡ್ಬೇಕಂದ್ರು ನಮ್ಮ ಶ್ರೀರಾಮ್ ಕ್ಯೂ ಆರ್ ಕೋಡ್ ಇರುತ್ತೆ, ಕಂಪನಿ ಹೆಸರು ಬರ್ಬೇಕಾ ಕಂಪಲ್ಸರಿ ಅದ್ರಾಗ, ಅವಾಗೇ ನೀವು ಆನ್ಲೈನ್ ಪೇಮೆಂಟ್ ಮಾಡಕ್ ಹೋಗ್ರಿ. ಇಲ್ಲ ಸುಮ್ಮನೆ ಯಾರೊಬ್ಬರು ಅವರು ಇವರು ಮಾಡ್ರಪ್ಪ ಅಂದ್ರು ನೀವು ಯಾವ ರೀತಿ ಪೇಮೆಂಟ್ ಮಾಡೋದಪ್ಲೇ ಇಲ್ಲ. ಏನಾದ್ರೆ ನೀವು ಆನ್ಲೈನ್ ಪೇಮೆಂಟ್ ಮಾಡಿದ್ರ ಅಂದ್ರೆ ಅದಕ್ಕೆ ನೀವೇ ಜವಾಬ್ದಾರು. We are not responsible any kind of online transactions. So ಯಾವುದೇ ಆರ್ ಎಸ್ ಡಿ ಅಮೌಂಟ್ ಇತ್ತಂದ್ರೆ ಇಲ್ಲಿ ಬಂದ್ ಮಾಡ್ರಿ, ಇಲ್ಲ ನಮ್ಮ ಕಾಂಟ್ಯಾಕ್ಟ್ ನಂಬರ್, ಅಡ್ರೆಸ್ ಡೀಟೇಲ್ ಎಲ್ಲ ಅಲ್ಲಿ ಕೊಟ್ಟಿರ್ತೀವಿ. ಅದು ಎಲ್ಲ ತಾವು ನೋಡ್ಕೊಂಡು ಆ, ನಿಮ್ಮ R S D amount, token amount ನ ಫಂಡ್ ಟ್ರಾನ್ಸ್ಫರ್ ಮಾಡ್ರಿ. ಯಾಕೋ ಕೆಲವು ಆನ್ಲೈನ್ ಫ್ರಾಡ್ಸ್ ನಡೀತಾ ಇದೆ. ಸೊ ನಿಮಗೂ ನಮ್ಮ ಕಡೆಯಿಂದ ಏನೋ ತೊಂದರೆ ಆಗಬಾರ್ದು ನಮ್ಮ ಕಂಪನಿ ವತಿಲಿಂದ. ಸೊ ಯಾವುದೇ ಆನ್ಲೈನ್ ಟ್ರಾನ್ಸಾಕ್ಷನ್ ಇತ್ತಂದ್ರು don't make the payment without any confirmation. ನಮ್ಮ company Q R account detail ಇತ್ತಂದ್ರೆ ಮಾತ್ರ ನೀವು ಆನ್ಲೈನ್ ಪೇಮೆಂಟ್ ಮಾಡಿ, ಇಲ್ಲಾಂದ್ರೆ ಬೇಡ. So next Sunday we will meet, eight December. ಇಲ್ಲಿ ಒಂದು ನೂರ ಐವತ್ತು ವಾಹನ ನಾವಿಲ್ಲಿ ಟ್ಯಾಗ್ ಮಾಡ್ತಾ ಇದ್ದೀವಿ. ಒಳ್ಳೆ ಒಳ್ಳೆ ಗಾಡಿ ಇರುತ್ತೆ. ಸೊ ಬನ್ನಿ, ಆ, ಇಲ್ಲೇ ನಾವು ಭೇಟಿಯಾಗಮ್ಮ next eighth Sunday. Thank you, ಧನ್ಯವಾದ.